ಕೆ ಪುರಂ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಡಿ ಕೆ ಮೋಹನ್ ಎಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು ಜನಸೇವೆ ಮಾಡುವ ಉದ್ದೇಶ ಹೊಂದಿರುವ ಜನರ ಮೆಚ್ಚುಗೆ ಪಡೆದುಕೊಂಡಿರುವ ಡಿ ಕೆ ಮೋಹನ್ ಇಂದು ತಮ್ಮ ಅರವತ್ತ್ ಮೂರನೇ ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡರು ಹುಟ್ಟುಹಬ್ಬದ ದಿನವೇ ಮುಂದಿನ ಚುನಾವಣೆ ತಯಾರಿ ನಡೆಸಿದರು ಹುಟ್ಟುಹಬ್ಬ ಹಬ್ಬ ಆಚರಿಸಿಕೊಂಡ ಡಿಕೆ ಮೋಹನ್ ಹುಟ್ಟು ಹಬ್ಬ ಜೋರು ಮುಂದಿನ ಚುನಾವಣೆಗೆ ತಯಾರಿ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ಇಂದು ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿತ್ತು ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಡಿಕೆ ಮೋಹನ್ ಅವರ ಅರವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಬೆಂಬಲಿಗರು ಬಹಳ ಅದ್ದೂರಿಯಾಗಿ ಆಚರಿಸಿ ಶುಭ ಹಾರೈಸಿತ್ತು ಏನು ಈ ದಿನ ನಮ್ಮ ಕೇರ್ಪುರಂ ಕ್ಷೇತ್ರದ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು ಹಾಗೂ ನಮ್ಮ ನೆಚ್ಚಿನ ಮುಂದಿನ ಶಾಸಕರಂತನೇ ನಾವು ನಾವು ಡಿಸೈಡ್ ಮಾಡಿಬಿಟ್ಟಿದ್ದೀವಿ ಅವರ ಆದರ್ಶಗಳು ಅವರ ಪ್ರೀತಿ ವಿಶ್ವಾಸ ಕ್ಷೇತ್ರದ ಜನ ಅವ್ರನ್ನ ಬಯಸ್ತಾ ಇರೋದು ಅದನ್ನು ನೋಡಿ ನಾವೆಲ್ಲ ಮೋಹನಣ್ಣನಿಗೆ ವಿಶ್ ಮಾಡೋಕ್ಕೆ ಬಂದಿದ್ದೀವಿ ಮತ್ತು ನೆಕ್ಸ್ಟ್ ಅವ್ರನ್ನ ಎಮ್ ಎಲ್ ಎ ಮಾಡಬೇಕು ಅಂತ ಎಲ್ಲ ಜನ ಎಲ್ಲ ಪಣ ತೊಟ್ಟಿದ್ದೀವಿ ಏನು ಇವತ್ತು ಹುಟ್ಟಿದ ದಬ್ಬ ಇದೆ ಮುಂದಿನ ದಿನಗಳಲ್ಲಿ ಆತನ ಹುಟ್ಟಿದ ಹಬ್ಬದ ಯಾವತ್ತು ಗೆಲ್ತೀವಿ ಈ ಕ್ಷೇತ್ರನ ಅವತ್ತು ನಮ್ಮ ನಿಜವಾಗಿ ನಮ್ಮ ಮೋಹನ್ ಬಾಬು ಅವರ ಹುಟ್ಟು ಹಬ್ಬ ಅಂದ್ಕೊಂಡು ನಾವು ಅಂದ್ಕೊಂಡಿದ್ದೀವಿ ನಮ್ಮ ಕ್ಷೇತ್ರದಲ್ಲಿ ಒಂದು ಧೈರ್ಯವಾಗಿ ನಿಂತು ಒಂದು ಆರ್ಗನೈಸ್ ಮಾಡಿ ಇವತ್ತು ಪಾರ್ಟಿಯನ್ನು ಒಂದು ಭಾಳ ಒಂದು ಉತ್ತಮ ಸ್ಥಿತಿಯಲ್ಲಿ ಇಟ್ಟಿದ್ದಾರೆ ಅಂತ ಡಿ ಕೆ ಮೋಹನ್ ಬಾಬು ಅವರಿಗೆ ದೇವರು ಆಯುಷ್ ಆರೋಗ್ಯ ಅಂತ ಕೊಡದು ಕರಡಿಸಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ವಿಕೆ ಮೋಹನ್ ಅವರು ಇಂದು ಸಾವಿರಾರು ಜನ ಬೆಂಬಲಿಗರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡರು ಜೊತೆಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸುವುದು ಸೇರಿ ಹಲವು ಅರ್ಥಪೂರ್ಣ ಕಾರ್ಯಗಳನ್ನು ಕೂಡ ಮಾಡಿದರು ಇವತ್ತು ನಾನು ಯಾವಾಗಲೂ ಈ ನನ್ನ ಹುಟ್ಟುಹಬ್ಬನ ಇಷ್ಟು ಜೋರಾಗಿ ಯಾವಾಗಲೂ ಆಚರಣೆ ಮಾಡ್ಕೊಳ್ತಾ ಇರಲಿಲ್ಲ ಬಟ್ ಕಳೆದ ಎಲೆಕ್ಷನ್ನಲ್ಲಿ ನಾನು ಕಂಟೆಸ್ಟ್ ಮಾಡಿ ಆದಮೇಲೆ ಸಾಕಷ್ಟು ಜನ ನನ್ನ ಸ್ನೇಹಿತರು ನಮ್ಮ ಕ್ಷೇತ್ರದ ಮುಖಂಡರುಗಳು ನಮ್ಮ ಕ್ಷೇತ್ರದ ಕಾರ್ಯಕರ್ತರು ಕಾರ್ಯಕರ್ತರು ಇವರೆಲ್ಲ ಸೇರಿ ಇಲ್ಲ ನೀವು ಹುಟ್ಟುಹಬ್ಬನ ಚೆನ್ನಾಗಿ ಆಚರಣೆ ಮಾಡಿಕೊಳ್ಬೇಕು ಅದೊಂದು ಸಂಘಟನೆಗೆ ಒಂದು ಒಳ್ಳೆಯ ವೇದಿಕೆ ಆಗ್ತದೆ ಅಂತ ಹೇಳಿ ಅನೇಕ ಸ್ನೇಹಿತರ ಒಂದು ಸೂಚನೆ ಒಂದು ಅವರ ಒಂದು ಸಜೆಷನ್ ಮೇರೆಗೆ ಇವತ್ತಿನ ದಿವಸ ಅವರೇ ಸೇರಿ ಇವತ್ತಿನ ದಿವಸ ಒಂದು ಸಮಾರಂಭವನ್ನ ವೇದಿಕೆಯನ್ನು ಮಾಡಿದ್ದಾರೆ ಕಳೆದ ಬಾರಿ ಚುನಾವಣೆಯಲ್ಲಿ ಅಲ್ಪ ಅಂತರದಲ್ಲಿ ಸೋಲು ಡಿಕೆ ಮೋಹನ್ಗೆ ಇಂದು ಜನ ತೋರಿಸಿದ ಪ್ರೀತಿ ಮತ್ತಷ್ಟು ಸ್ಫೂರ್ತಿ ನೀಡಿತ್ತು ಜನರ ಪ್ರೀತಿ ಗಳಿಸುವ ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ಭರವಸೆಯನ್ನು ಕೂಡ ಜನ ನೀಡಿತು ಎಲ್ಲ ನಮ್ಮ ಏನು ಅಂತ ಹೇಳಿದ್ರೆ ಅವರ ಒಂದು ಅಭಿಮಾನ ಅವರ ಒಂದು ಪ್ರೀತಿ ಈಗ ನಮ್ಮ ಮೇಲೆ ಶಾಶ್ವತವಾಗಿರಲಿ ಹಾಗೇ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೂ ಕೂಡ ಶಾಶ್ವತವಾಗಿರಲಿ ಅಂಥೇಳಿ ಅವರಲ್ಲಿ ಮನವಿಯನ್ನು ಮಾಡ್ತೇನೆ ಹಾಗೆಯೇ ಇವತ್ತೊಂದು ದಿವಸ ನಮ್ಮ ಅನೇಕ ನಮ್ಮ ಮುಖಂಡರುಗಳು ಈ ಸಂದರ್ಭದಲ್ಲಿ ಉಚಿತ ವೈದ್ಯಕೀಯ ತಪಾಸಣೆ ಕೂಡ ಮಾಡಿಕೊಂಡಿದ್ದಾರೆ ಹಾಗಾಗಿ ಬರೀ ಹಬ್ಬವನ್ನು ಆಚರಣೆ ಮಾಡೋದಲ್ಲ ಹುಟ್ಟು ಹಬ್ಬವನ್ನು ಅದರ ಜೊತೆಯಲ್ಲಿ ಸಮಾಜದ ಸೇವೆಯನ್ನು ಕೂಡ ಮಾಡಬೇಕು ಅಂತ ಹೇಳಿ ನಮ್ಮ ಅಭಿಮಾನಿಗಳಲ್ಲಿ ಕೇಳ್ಕೊಳ್ತಾ ಇದ್ದಾರೆ ಒಟ್ಟಲ್ಲಿ ಡಿಕೆ ಮೋಹನ್ ಜನ್ಮದಿನಾಚರಣೆ ಸಂಭ್ರಮಕ್ಕೆ ಸಾವಿರಾರು ಬೆಂಬಲಿಗರು ಸಾಕ್ಷಿಯಾಗುತ್ತೆ ಭೂಮಾಲೆಗಳ ಮೂಲಕ ಜನನಾಯಕನಿಗೆ ಸನ್ಮಾನ ಮಾಡಿ ಗವನ ಪೊಲಿಟಿಕಲ್ ಬ್ಯೂರೋ ಗ್ಯಾರಂಟಿ ನ್ಯೂಸ್